ಹಾಯ್, ಹೆಲೋ, ನಮಸ್ಕಾರ. Welcome back to another vlog. ಈ ವ್ಲಾಗ್ ಒಳಗೆ ನೀವು ನೋಡ್ಬೋದು, ನಮ್ಮ ಮನೆಯೊಳಗಿದ್ದಾಗ ಏನೆಲ್ಲ ಥಿಂಗ್ಸ್ ಆಗ್ತಿರ್ತಾವೆ ನನ್ನ ಜೊತೆ, ಆಮೇಲೆ ನಾ ಏನು ಮಾಡ್ತೇನೆ ಮನೆಯೊಳಗಿದ್ದಾಗ. ಸೊ ಬರ್ರಿ, ಈ ವ್ಲಾಗ್ ನೋಡೋಣ ಅಂತ ಮತ್ತು ನೋಡಿ ಮಜಾ ಮಾಡಿರಿ.
Hello, good morning. Another day, another vlog. ಇವತ್ತು ಇಡ್ಲಿ ಚಟ್ನಿ ಸಾಂಬಾರು ಮಾಡತ್ತೇನೆ. ಇಡ್ಲಿ ಹಿಟ್ಟು ಹೊರಗಿನ ತರ್ಸೇನಿ. ಅದ್ರ ಗೊತ್ತಿಲ್ಲ, ಇವತ್ತು ಫಸ್ಟ್ ಟೈಮ್ ಮಾಡತ್ತೀನಿ. ಅಂದ್ರೆ ರೆಡಿಮೇಡ್ ಬ್ಯಾಟರ್ ಇರ್ತೈತಲ್ಲ, ಸೊ ಅದನ್ನು ತಂದು ಮಾಡತ್ತೀನಿ. ನೋಡೋಣ ಹೆಂಗೆ ಆಗ್ತೈತಿ ಅಂತ. ಚಲೋ ಆತಂದ್ರೆ ನಿಮಗೂ ಸಜೆಸ್ಟ್ ಮಾಡ್ತೀನಿ, ಟ್ರೈ ಮಾಡ್ಬೋದು. ಈಗ ಆಲ್ರೆಡಿ ಇಡ್ಲಿ ಹಾಕೇನಿ, ಚಟ್ನಿ ಮಾಡತ್ತೀನಿ. ಇದು ಆಲ್ಮೋಸ್ಟ್ ಎಲ್ಲ ಹಾಕೇನಿ, ಚಟ್ನಿ ರೆಡಿ ಆಗತ್ತೈತಿ. ಎಸ್, ಚಟ್ನಿ ರೆಡಿ ಆತ. ಇಲ್ಲಿ ಒಗ್ಗರಣೆನೂ ರೆಡಿ ಮಾಡ್ಕೊಂಡೇನಿ. ಸೊ ಈ ಒಗ್ಗರಣೆ ಆಲ್ರೆಡಿ ಹಾಕ್ಕೊಂಡೇನಿ, ಈಗ ಅದ್ರೊಳಗೆ ಇದು ಹಾಕ್ಬಿಡ್ತೇನೆ. ಖಾರ ಖಾರ ಆಗೈತಿ, ಮೆಣಸಿನ್ಕಾಯಿ ಜಾಸ್ತಿ ಹಾಕೇನಿ. ಬಟ್ ಚಟ್ನಿ ಖಾರ ಇದ್ರೆ ಚಲೋ. ಒಂದು ಸ್ವಲ್ಪ ಸ್ವೀಟ್ ಬೇಕು, ಬಟ್ ಆದರ್ಶಕ್ಕೆ ಸ್ವೀಟ್ ಲೈಕ್ ಆಗಂಗಿಲ್ಲ. ಲಾಸ್ಟಿಗೆ ಫ್ರೆಶ್ ಕೊತ್ತಂಬರಿ. ನಂಗೆ ಚಟ್ನಿ ಹಿಂಗೆ ಸ್ವೀಟ್ ಸ್ವೀಟ್ ಖಾರನೂ ಇರ್ಬೇಕು. ಹಿಂಗೆ ಫುಲ್ ಒಂದು ಡಿಪ್ ಮಾಡ್ಕೊಂಡ್ಮೇಲೆ ಹಿಂಗೆ ಫುಲ್ ಈ ಕಡೆ ಖಾರ ಖಾರ ಹತ್ಬೇಕು, ಸ್ವೀಟ್ ಸ್ವೀಟು ಹತ್ಬೇಕು ನಂಗೆ. ಬಟ್ ಆದರ್ಶಕ್ಕೆ ಸ್ವೀಟ್ ಸ್ವೀಟ್ ಸೇರಂಗಿಲ್ಲ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿರ್ತೀನಿ, ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗಲಿ ಎಲ್ಲ ಟೇಸ್ಟ್ ಅಂತ ಅಷ್ಟೆ. ನಂಗೆ ಹಿಂಗೆ ಸ್ವೀಟ್ ಸ್ವೀಟ್ ಅಡುಗೆ ಭಾಳ ಸೇರ್ತೈತಿ, ಸ್ಪೆಷಲಿ ಅದು ಬ್ರಾಹ್ಮಿನ್ಸ್ ಊಟ ಇರ್ತೈತಲ್ಲ, ವಾವ್, ಭಾಳ ಸೇರ್ತೈತೆ ಬ್ರಾಹ್ಮಿನ್ಸ್ ಊಟ ನಂಗೆ.
ಅವ್ರು ಪೂರಾ ಹಿಂಗೆ ಜಾಸ್ತಿ ಹಿಂಗೆ ಹಾಕಿ ಸ್ವಲ್ಪ ಎಲ್ಲ ಥರ ಬೆಲ್ಲ ಅದು ಯೂಸ್ ಮಾಡ್ತಾರಲ್ಲ, ನಂಗೆ ಲೈಕ್ ಆಗ್ತದೆ. ಖಾರ ಸೇರ್ತೈತೆ, ನಂಗೆ ಖಾರ ಭಾಳ ಸೇರ್ತೈತಿ. ಆದ್ರೆ ಮಾಡುವಾಗ ಎಲ್ಲರಿಗೂ ನೋಡಿ ಮಾಡಿ ವಿಚಾರ ಮಾಡಿ ಮಾಡ್ಬೇಕು. ಈ ಥರ ನಂದು ಚಟ್ನಿ ಆಗೈತಿ ರೆಡಿ, ತೋರಿಸ್ತೇನೆ. ಈ ಥರ ಆಗೈತಿ ಚಟ್ನಿ ನಂದು. ಇದು ಮೆಣಸಿನ್ಕಾಯಿ ನನ್ನ ಸಣ್ಣ ತಂದೇನಿ, ಇದು ಐತೆ ಮಸ್ತ್ ಆಗ್ತಾವ ಚಟ್ನಿ ಮಾಡೋದು. ಒಂದು ಸ್ವಲ್ಪ ತಿಳಿ ಮಾಡ್ಕೋಬೋದು ಚಟ್ನಿ. ಇಡ್ಲಿಗೆ ಒಂದು ಸ್ವಲ್ಪ ತಿಳಿನ ಬೇಕಾ, ಒಂದು ಸ್ವಲ್ಪ ಗಟ್ಟಿ ತೆಗೆದ ತಿಳಿ ಮಾಡ್ಕೋಬೋದು.
ಯೂಶ್ವಲಿ ಹೆಂಗೈತಿ, ನಮ್ಮ ಮನೆಯೊಳಗೆ ಇಡ್ಲಿದ ಏನೂ ರೆಡಿ ಮಾಡೋದಿತ್ತು, ನೆನೆಸೋದು ಆತ, ರುಬ್ಬೋದು ಆತ, ಆಮೇಲೆ ಮತ್ತು ಪ್ಲಫಿನೆಸ್ ಬರ್ಬೇಕು ಅಂತಂದ್ರೆ ಅದೆಲ್ಲ ಮಮ್ಮಿರಿನ ರೆಡಿ ಮಾಡ್ತಿರ್ತಾರೆ. ಯಾಕಂದ್ರೆ ನಾ ಇಡ್ಲಿ ಮಾಡೋದು ಒಂದು ಸ್ವಲ್ಪ ಅದು ಹಾರ್ಡ್ ಆಗ್ತೈತಿ, ಅದು ಸ್ವಲ್ಪ ಮೆಜರ್ಮೆಂಟ್ ತಪ್ತೈತೆ ನಂದು, ಅದಕ್ಕೆ ಅವರ ಮಾಡ್ತಾರೆ. ದೋಸಾದದು ಮಾಡ್ತೀನಿ, ಬಟ್ ಇಡ್ಲಿದಷ್ಟು ಕರೆಕ್ಟಾಗಿ ಆಗೋದಿಲ್ಲ. ಬಟ್ ಇವತ್ತು ಇಡ್ಲಿ ಮಾಡ್ಬೇಕಂತ ತಿನ್ಬೇಕಂತ ಅನ್ಸತ್ತಿತ್ತು, ಅದಕ್ಕೆ ಬ್ಯಾಟರ್ ತರಿಸಿದ್ದೆ. ಇಡ್ಲಿ ಬ್ಯಾಟರ್ ರೆಡಿಮೇಡ್ ಸಿಗ್ತೈತಿ, ಅದನ್ನ ಮಾಡಾತೀನಿ.
ಇನ್ನೂ ಒಂದು 5 ಮಿನಿಟ್ಸ್ ಆಗ್ಬೇಕು, ಸ್ವಲ್ಪ ಜಿಗಟಾಗತ್ತೈತಿ. ಫುಲ್ ಫ್ಲಫಿ ಆಗ್ಯಾವ ಇಡ್ಲಿ, ಚಲೋ ಆಗೈತಿ. ಸ್ವಲ್ಪ ಇಡ್ಲಿ ಆದಮೇಲೆ ಒಂದು ಸ್ವಲ್ಪ 5 ಮಿನಿಟ್ಸ್ ಹೊರಗೆ ತೆಗೆದಿಟ್ರೆ ಅದು ಒಂದು ಸ್ವಲ್ಪ ಹಿಂಗೆ ಮಾಯ್ಸ್ಟ್ ಆಗಿದ್ದ ಕರೆಕ್ಟ್ ಆಗ್ತೈತಿ. ಈಗ ಸ್ವಲ್ಪ ಎರಡು ಸಾಕು, ಆಮೇಲೆ ಮತ್ತೆ ಬಿಸಿದು ಹೆಂಗೆ ಬೇಕು ಆಗ್ತೈತಿ. ಒಂದು ಪ್ಲೇಟ್ ಈಗ, ಒಂದು ಪ್ಲೇಟ್ ನಂಗೆ. ಪಪ್ಪಾರಿ ಇಲ್ಲ, ಪಪ್ಪಾರಿ ಬಿಜಾಪುರಕ್ಕೆ ಹೋಗ್ಯಾರ. ಆಮೇಲೆ ಆದರ್ಶರೇ ಮುಂಜಾನೆ ಬೆಳಗಾವಿಗೆ ಹೋಗ್ಯಾರ. ಸೊ ನಾವಿಬ್ಬರು ಅದೇವಿ ಈಗ.
ಸಾಂಬಾರು ನೋಡಿಲ್ಲಲ್ಲ ನೀವು, ಸಾಂಬಾರು ನಿಮ್ಗೆ ತೋರಿಸಿಲ್ಲ. ಸಾಂಬಾರ್, ಸಾಂಬಾರ್ ಆ್ಯಂಡ್ ಚಟ್ನಿ ರೆಡಿ ಮಾಡ್ಕೊತೀನಿ. ಬಿಸಿ ಬಿಸಿ. ನೈಸ್. ಫ್ಲಫಿ ಆಗ್ಯಾವ, ಚಲೋ ಆಗ್ಯಾವ. ಸಾಫ್ಟ್ है भाई. ಓ, ಚಟ್ನಿ ಸಾಂಬಾರ್ ಏನು ಕೊಡ್ಲಿ?
ಚಟ್ನಿನೂ ಅದ ಈಗ.
ಇನ್ನೊಂದು ತರ್ಲೇನು ಇಡ್ಲಿ?
ಇನ್ನೊಂದು ಹಾಕಿ ಸಾಕು.
ಅಲ್ಲಿ ಗೊತ್ತಾಗೋದಿಲ್ಲ ನಿಂಗೆ ಇಸ್ತ್ರಿ ಯಾರು ಅಂತ. ಇಸ್ತ್ರಿ ಅರ್ವಿ ಅಷ್ಟು ಅಲ್ಲಿ ಇಡು, ನಾನು ಆಮೇಲೆ ತೆಗೆದು ಇಡ್ತೀನಿ. ಅದ್ರ ಮ್ಯಾಗ ಇಡು, ಅಲ್ಲೇ ಇಡು. ನಮ್ಮ ಗೋಪಿಗ ಮುಂಜಾನೆ ಒಂದ್ಸಲ ವಾಕಿಂಗ್ ಬೇಕಾ, ಆಮೇಲೆ ಸ್ವಲ್ಪ ಬ್ರೇಕ್ಫಾಸ್ಟ್ ಆದ್ಮೇಲೆ ಒಂದು ಸ್ವಲ್ಪ ವಾಕಿಂಗ್ ಬೇಕಿದಕ್ಕೆ. ಏ ಗೋಪಡ್ಯಾ, ಏನು ಕ್ಲೈಮೇಟ್ ಆಗೈತಿ, ವಾ ಮ್ಯಾನ್. ಅಷ್ಟೇ, ಈಗ ಸ್ವಲ್ಪ ಸಣ್ಣ ಮಳೆ ಬಿದ್ದು ಹೋತ. ಆತು ಅಡ್ಡಾಡೋದು. ಮಮ್ಮ ಮಮ್ಮ, ಏಯ್.
ಹ್ಞೂ, ಏನಮ್ಮಮ್ಮ ಮಮ್ಮ ಏನ? ಹ್ಞೂ, ಓನಮ್ಮ ಓನಮ್ಮ. ಹ್ಞೂ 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 ಏನ ಏನು ಬೇಕಾ ಮಮ್ಮಾಗ? ಏನು ಬೇಕಾಗೈತಿ ಮಮ್ಮಾಗ? ಏನು ಬೇಕಾಗೈತಿ? ತಗೊಂಡು ಮಮ್ಮ ಮಮ್ಮ ಸಿಟ್ ಡೌನ್. ಗುಡ್ ಬಾಯ್. ಭಾಳ ಶಾನೆ ಆಯ್ತು ಇದು ಮಮ್ಮು. ಮಮ್ಮು ಭಾಳ ಶಾನೆ ಐತಿದೆ. ಹಾಂ, ತಳ್ಕೊಂಡಂದ್ರೆ ತಳ್ಕೊಂತೈತಿ, ಏಳಂದ್ರೆ ಹೇಳ್ತೈತಿ. ಡೋಮ್ಯಾ. ಹೋಗುನು ಬಾ. ನೋ ನೋ, ಬರತ್ತೆ ನಡಿಲ್ಲ, ನಡಿ ನಡಿ ಬರತ್ತೇನೆ.
ನೋಡ ನೀನ ಅವನೇ
ಬಾತ್
ಅಲ್ಲೇ ತಾಯಿ
ತಾಯಿ.
ಯಾರು ಕಾರ್ ಬರ್ತದ ನಾಲ್ಕತ್ತೀನಿ.
ನಾವೆಲ್ಲ ತಾಯಿ.
ನಿನ್ನ ಹೊತ್ತಿನಾಗ 5ಕ್ಕೆ ಬರ್ತಾಳ ಅಂತ ಅಂದ್ಲು.
ಯಾರು?
ನೀನೇ.
ಹಂಗೆ ಹಾಕಿ.
5ಕ್ಕೆ ಬರ್ತಾನ ಅಂದು ಈಗ ಇದು ಮಾಡ್ತೀನಿ.
ಬರಿಕೆಗಳಿಗೆ ಬರಿಕೆ.
ನಾ ಕಾರ್ ಆರ್ಸತ್ ನಾಲ್ಕತ್ತೀನಿ.
ಏಯ್.
ಹಂಚ ಕ್ಯಾಕಡವ ಹಂಚ.
ಏಯ್.
ಹಂಚ.
ನಾವು ಇಡ್ಲಿ ತಿಂದೇವೆ ಈಗ.
ನಮಗ್ ಹಂಚ.
ನೋ.
ಇಲ್ಲ ಅಯ್ಯೋ.
ಇಡ್ಲಿ ರೀ, ಇಡ್ಲಿ ಬೇಡ ಅಂತಾರೆ ಅವ್ರಿಗೆ, ದೋಸೆ ಬೇಕತ್ತಾರೆ.
ದೋಸೆ ಇದು ಎಳಿಲ್ಲ ಇದು.
ದೋಸೆ. ನೀವು ಅಲ್ಲೇ ಕೂಡ್ತೀರಿ?
ಹಾಂ, ಬರ್ತೀನಿ ನಾನು ಒಳಗೆ.
ಹ್ಞೂ.
ಕರ್ಕೊಂಬರ್ತೀನಿ.
ಬರ್ರಿ.
ಬಾಗ್ಲನು ಹಾಕಲೆ.
ಹಾಂ, ಬಾಗ್ಲೂ ಹಾಕ್ಬಿಡ್ರಿ.
ಆದರ್ಶಗೆ ಸ್ವಲ್ಪ ಏನಾರ ಸ್ವೀಟ್ ಬೇಕಂತಂದ್ರೆ ತಿನ್ನಾಕ, ಅದಕ್ಕೆ ನಾನು ಏನು ಮಾಡಿದ್ನಿ, ಒಂದು ಸ್ವಲ್ಪ ಏನಾರ ಹೆಲ್ದಿ ಸ್ವೀಟಾಗಿ ಮಾಡೋಣ ಅಂತ ಫ್ರೂಟ್ ಸ್ಯಾಲಡ್ ಮಾಡತ್ತೀನಿ. ಮನೆಯೊಳಗೆ ಹಾಲಿತ್ತು, ಆಮೇಲೆ ಫ್ರೂಟ್ಸ್ ನನ್ನ ಹತ್ರ ಬನಾನಾ ಮತ್ತು ಆ್ಯಪಲ್ ಅಷ್ಟೇ ಇತ್ತು. ಅದಕ್ಕೆ ಅದನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಸಣ್ಣಾಗಿ ಚಾಪ್ ಮಾಡ್ಕೊಂಡು ಹಾಲು ಒಳಗೆ ಹಾಕ್ಕೊಂಡೆ. ಬೇರೆನೂ ಎಲ್ಲ ಫ್ರೂಟ್ಸ್ ಏನು ಮನೆಯೊಳಗೆ ಅವೈಲೇಬಲ್ ಅದನ್ನೆಲ್ಲ ಹಾಕ್ಕೋಬೋದು, ಬಟ್ ಸಿಟ್ರಿಕ್ ಫ್ರೂಟ್ಸ್ ಕಿನ್ ಹಾಕಬಾರ್ದು ಹಾಲೊಳಗೆ, ಮತ್ತೆ ಕೆಡ್ತೈತದ. ಅದಕ್ಕೆ ನಾನು ಮನೆಯೊಳಗೆ ಇದ್ದಿದ್ದು ಫ್ರೂಟ್ಸ್ ಹಾಕಿ ಒಂದು ಸ್ವಲ್ಪ ಜಾಸ್ತಿ ಏಲಕ್ಕಿ ಪುಡಿ ಹಾಕ್ಕೊಂಡೇನಿ. ಆಮೇಲೆ ಮತ್ತೊಂದು ಅಂತಂದ್ರೆ ನಾನು ಶುಗರ್ ಅವಾಯ್ಡ್ ಮಾಡೋಕೆ ಒಂದರೆ ಬೆಲ್ಲ ಯೂಸ್ ಮಾಡ್ತೀನಿ, ಇಲ್ಲಾಂದ್ರೆ ಜೇನುತುಪ್ಪ ಯೂಸ್ ಮಾಡ್ತೀನಿ. ಸೊ ನನ್ನ ಹತ್ರ ಮನೆಯೊಳಗೆ ಆರ್ಗ್ಯಾನಿಕ್ ಜೇನುತುಪ್ಪ ಇತ್ತು, ಸೊ 2-3 ಟೇಬಲ್ ಸ್ಪೂನ್ ಹಾಕ್ಕೊಂಡೆ. ಅಂದ್ರೆ ಹೆಂಗಾಗಿರಬೇಕು, ಇಲ್ಲಿ ನೀವು ಹೆಲ್ದಿನೂ ತಿಂದಾಗಿರ್ಬೇಕು, ಸ್ವೀಟ್ ಕ್ರೇವಿಂಗೂ ಹೋಗಿರ್ಬೇಕು. ಸೊ ಈ ಥರ ನಾನು ಮಾಡಿದ್ನಿ. ಆಮೇಲೆ ಒಂದು ಸ್ವಲ್ಪ ಜನ ವೆನಿಲಾ ಎಸೆನ್ಸು ಹಾಕ್ತಾರೆ, ಬಟ್ ನಾನು ಆದರ್ಶಿಗೆ ಲೈಕ್ ಆಗೋದಿಲ್ಲ ಅವೆಲ್ಲ ಎಸೆನ್ಸ್, ನ್ಯಾಚುರಲ್ ಲೈಕ್ ಆಗ್ತೈತಿ. ಅದಕ್ಕೆ ನಾನು ಏಲಕ್ಕಿ ಪುಡಿನ ಜಾಸ್ತಿ ಹಾಕ್ತೇನೆ, ಅದ್ರದ್ದು ಟೇಸ್ಟ್ ಮಸ್ತ್ ಆಗ್ತೈತಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಕೋಲ್ಡಾಗಿ ತಿನ್ಬೇಕು ಅಂತಂದ್ರೆ ಫ್ರಿಜ್ನಾಗ ಒಂದು ಹಾಫ್ ಆನ್ ಅವರ್ ಇಟ್ಕೊಂಡು ತಿನ್ಬೋದು, ಭಾಳ ಮಸ್ತ್ ಹತ್ತೈತಿ.
ಅದ್ರೊಳಗೆ ಹಾಕೋಂಗಿಲ್ಲ.
ಹಾಕು. ಹ್ಞೂ ಹ್ಞೂ.
ನೋಡಿ, ಚಲೋ ಆತಿದ್.
ಇದು ನಾನು ಮತ್ತು ಆದರ್ಶ್ ಎಲ್ಲೋ ಟ್ರಿಪ್ ಹೋದಾಗ ತಂದಿದ್ವಿ ಡ್ರೈ ಫ್ರೂಟ್ಸ್ ಮಿಕ್ಸದ. ಅದ್ರೊಳಗೆ ಹೆಂಗೈತಿ, ಕಾರ್ನ್ ಫ್ಲೆಕ್ಸ್, ಆಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ ಸ್ವಲ್ಪ ಹಿಂಗೆ ರೋಸ್ಟ್, ಘೀ ರೋಸ್ಟ್, ಆಮೇಲೆ ಹನಿ ರೋಸ್ಟ್ ಹಿಂಗೇನೋ ಮಾಡಿದ್ದಿತ್ತದ. ಅದಕ್ಕೆ ಅದನ್ನು ನಾವೇನು ಮಾಡಿದ್ವಿ, ಫ್ರೂಟ್ ಸಲಾಡ್ನೇ ಹಾಕ್ಕೊಂಡು ಮಸ್ತ್ ಎಂಜಾಯ್ ಮಾಡತ್ತೀವಿ.
ಮಮ್ಮ ಹೇಳ, ಹೆಂಗಾಗೈತಿ?
ಹಾಲಿನಲ್ಲಿ ನೆನೆದ ಬಾಳೆಹಣ್ಣು.
ಏಯ್ ನೀ ಹೇಳ.
ಮಸ್ತ್ ಆಗೈತೆ.
ಹ್ಞೂ. Hello, good evening. ಮನೆಯೊಳಗಿದ್ನಿ ಅಂದ್ರೆ ಸ್ವಲ್ಪ ವ್ಲಾಗ್ ಕರೆಕ್ಟ್ ಆಗತ್ತವ. ಇವತ್ತು ಡಿನ್ನರ್ಗೆ ರೊಟ್ಟಿ, ಚೌಳಿಕಾಯಿ ಪಲ್ಯ, ಅಂದ್ರೆ ಪೌಚಿಕಾಯಿ ಪಲ್ಯ. ಆಮೇಲೆ ಅಲ್ಲೇ ಬೌಚಿಕಾಯಿ ಹುರಾತೇನಿ. ಈಗ ರೊಟ್ಟಿ ಮಾಡ್ಯಾಳ. ಒಂದೆರಡು ಸ್ವಲ್ಪ ಕಟ್ಟಿ ಆಗಲಿ ಅಂತ ಅಲ್ಲೇ ಇಟ್ಬಿಟ್ಟೆನ್, ಬಿಸಿ ಆಗಲಿ ಅಂತ. ಅದು ಕಟಕ್ ರೊಟ್ಟಿ ಬೇಕಾಗ್ತೈತಿ ಪಪ್ಪಾರಿಗದು. ಅದಕ್ಕೆ ಅದ್ರ ಜೊತೆ ಸೈಡಿಗೆ ಇಲ್ಲೇ ಇಟ್ಬಿಟ್ಟೆ ನಾನು. ಆಮೇಲೆ ಗೋಬಿ ಪುಲಾವ್ ಬೇಕಂತ ಆದರ್ಶಗ, ಅದಕ್ಕೆ ಗೋಬಿ ಪುಲಾವ್ ಮಾಡತ್ತೀನಿ. ಇದು ಗೋಬಿ ಒಂದು ಭಾಳ ಹೆದರಿಕೆ ಬರ್ತೈತೆ ನಂಗೆ, ಯಾಕಂದ್ರೆ ಅದ್ರೊಳಗೆ ಹುಳ ಇರ್ತಾವಲ್ಲ, ಗೊತ್ತಾಗಂಗಿಲ್ಲ ಹೆಂಗಿರ್ತೈತಿ ಏನಂತ. ಅದಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡನ ಹಿಂಗೆ ಮಾಡಿ ಅದ್ರ ಮೇಲೆ ಬಿಸಿನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಹಂಗೆ ಹುಳ ಇಲ್ಲ ಆದ್ರೂ ಹೆಂಗದ ಹೇಳಕ್ಕೆ ಬರಂಗಿಲ್ಲ. ಸಣ್ಣ ಬಿಳಿ ಬಿಳಿ ಇರ್ತಾವ, ಗೊತ್ತಾಗಂಗಿಲ್ಲ. ಅದಕ್ಕೆ ನಾ ಬಿಸಿ ನೀರು ಹಾಕಿ ಅದ್ರ ಮ್ಯಾಲ್ ಒಂದು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಏನು ಇದ್ರೂ ಡುಮ್ ಡುಮಾಮ್.
ಇದೊಂದು ಸ್ವಲ್ಪ ಸೈಡ್ ಇಡೋಣ. ಅಲ್ಲಿ ಮಟ್ಟ ಇದು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಪಲ್ಯಗ, ಚೌಳಿಕಾಯಿ ಪಲ್ಯಗ ಮತ್ತು ಗೋಬಿ ಪುಲಾವ್ಗ, ಮೆಣಸಿನ್ಕಾಯಿ ಗೋಬಿ ಪಲಾವ್ ಬೇಕಾ. ವಾಶ್ ಮಾಡ್ಕೊಂಡು ಮೈಲಾರಿ. ಹಾಂ ಹಾಂ. ಇದು ಫ್ಲವರ್ ಬಿಸಿನೀರನ್ನ ತೊಳ್ಕೊಂಡು ಆದಮೇಲೆ ಮತ್ತೊಂದು ಸ್ವಲ್ಪ ತಣ್ಣೀರು ಹಾಕೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಪ್ಲೇನ್ ಖಾರ, ಆಮೇಲೆ ಸ್ವಲ್ಪ 1 ಟೀ ಸ್ಪೂನ್ ಆಯಿಲ್, ಆಮೇಲೆ ಮತ್ತೇನು ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಆಲ್ರೆಡಿ ನೀವು ಉಪ್ಪು ಒಳಗೆ ನೀರು ಅಂದ್ರೆ ಬಿಸಿ ನೀರನ್ನ ಹಾಕಿರ್ತೀರಿ, ಸ್ವಲ್ಪ ಹೌದಲ್ಲೋ ಹಾಕಿ ಟಾಸ್ ಮಾಡೋದು. ಅಂದ್ರೆ ಅದೆಲ್ಲ ಮಸಾಲ ಇದಕ್ಕೆ ಕೋಟ್ ಆತಂದ್ರೆ ಆ ರೈಸ್ನಾಗ ಫ್ಲೇವರ್ ಚಲೋ ಬರ್ತೈತಿ. ಎಸ್, ಹಿಂಗೆ ಮಾಡಿ ಸೈಡ್ ಇಟ್ಬಿಡೋಣ. ಆಮೇಲೆ ರೈಸಿಗೇನು ಸೇಮ್ ನಮ್ಮ ಏನು ಒಗ್ಗರಣೆ ಹಾಕ್ತೀವಿ ಅದನ್ನು ಇದ್ರೊಳಗೆ ಸ್ವಲ್ಪ ಉದ್ದ ಹೆಂಚ್ಕೊಂಡೇನು ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ. ಆಮೇಲೆ ಇದು ಹಾಕಿ ಇವೆಲ್ಲ ಫ್ರೈ ಆದಮೇಲೆ ಇದು ಹಾಕಿ ರೈಸ್ ಮಾಡೋಣ. ಇಲ್ಲೇ ನಂದು ಚೌಳಿಕಾಯಿ ಪಲ್ಯನೂ ರೆಡಿ ಆಯ್ತು.
ಇಲ್ಲೇ ನಾನು ಏನು ಮಾಡ್ಕೊಂಡೀನಿ, ಆಯಿಲ್ ಒಳಗೆ ಜೀರಾ, ಆಮೇಲೆ ಸಾಸ್ವೆ, ಆಮೇಲೆ ಕಡೆ ಮಸಾಲ, ಲವಂಗ, ಕರಿಮೆಣಸು ಇವು ಹಾಕ್ಕೊಂಡೇನಿ. ಆಮೇಲೆ ಆನಿಯನ್, ಆಮೇಲೆ ಟೊಮ್ಯಾಟೊ ಸ್ವಲ್ಪ ಫ್ರೈ ಮಾಡ್ಕೊಂಡು, ಆಮೇಲೆ ಇದೇನು ನಾನು ಫ್ಲವರ್ ಕೋಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಅದು ಹಾಕೋದು. ಸ್ವಲ್ಪ ರೋಸ್ಟ್ ಮಾಡ್ಕೊಂಡಾದ್ಮೇಲೆ ರೈಸ್ ಹಾಕಿ, ಆಮೇಲೆ ಒಂದು 2-3 ವಿಸಿಲ್ ಆದಮೇಲೆ ನಿಮ್ದು ರೈಸ್ ರೆಡಿ ಆಗಿರ್ತೈತಿ. ಎಸ್, ಈ ಥರ ನಂದು ಮನೆಯೊಳಗಿದ್ದಾಗ ವ್ಲಾಗ್ ಆಗ್ತಿರ್ತಾವೆ, ನಂದು ಡೇ ರೂಟೀನ್ ಇರ್ತೈತಿ. ಸೊ ಲೈಕ್ ಆಗಿತ್ತಂದ್ರೆ ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್.